ದೇಶದ ರಫ್ತು ವಲಯದಲ್ಲಿ ಆರೋಗ್ಯಕರ ಬೆಳವಣಿಗೆಯಾಗಿದ್ದು, ಚಾಲ್ತಿ ಖಾತೆ ಕೊರತೆ ಸುಧಾರಣೆ ಹಾಗೂ ಉತ್ಪಾದನೆಯತ್ತ ಗಮನ ಹರಿಸಿರುವುದರಿಂದ ಭಾರತದ ಆರ್ಥಿಕತೆ ಪ್ರಗತಿ ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ತಿಳಿಸಿದ್ದಾರೆ. ಮುಂಬೈನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಅವರು, ದೇಶದಲ್ಲಿ ರಫ್ತು ಪ್ರಮಾಣ ಹೆಚ್ಚಳವಾಗಿದ್ದು ಉತ್ಪಾದನೆಗೂ ಒತ್ತು ನೀಡಲಾಗಿದೆ. ಭಾರತದ ಸರಕು ಮತ್ತು ಸೇವೆಗಳ ರಫ್ತು ಪ್ರಸಕ್ತ ಹಣಕಾಸು ವರ್ಷದಲ್ಲಿ $800 ಬಿಲಿಯನ್ ದಾಟಲಿದೆ.
हमारी इस वर्ष की
ಕಳೆದ 2023-24ನೇ ಸಾಲಿನಲ್ಲಿ ಇದು $778 ಬಿಲಿಯನ್ ಹಾಗೂ 2022-23ರಲ್ಲಿ $776 ಎಂದು ಹೇಳಿದ್ದಾರೆ.
यानी लगभग 65 लाख करोड़ निर्यात के उद्योग जगत के, भारत मनोबल बड़ा मजबूत है, बहुत उत्साह में है। परसों ही मैंने सभी एक्सपोर्ट प्रमोशन काउंसिल्स और इंडस्ट्री एसोसिएशन से चर्चा की है और हमारा पूरा विश्वास है कि ये वर्ष एक ऐतिहासिक निर्यात का वर्ष रहने वाला है।